ಟೆಕ್ನಾಲಜಿನ ಪಾಸಿಟಿವ್ ಆಗಿ ಬಳಸ್ಕೊಳ್ಳಿ. ಸೊ ದುನಿಯಾ ವಿಜಯ್ ಅವ್ರದ್ದು ಇದೊಂದು ಡೈಲಾಗ್ ಇರೋದನ್ನ ಸೊ ಟ್ರೋಲ್ ಆಗ್ತಾ ಇರುತ್ತೆ, ಅದನ್ನ ನೀವು ನೋಡೇ ನೋಡೇ ನೋಡಿರ್ತೀರ. ನಮಸ್ಕಾರ ಎಲ್ರಿಗೂ. ಟೆಕ್ನಾಲಜಿನ ಪಾಸಿಟಿವ್ ಆಗಿ ಬಳಸ್ಕೊಳ್ಳಿ. ಸೊ ದುನಿಯಾ ವಿಜಯ್ ಅವ್ರದ್ದು ಇದೊಂದು ಡೈಲಾಗ್ ಇರೋದನ್ನ ಸೊ ಟ್ರೋಲ್ ಆಗ್ತಾ ಇರುತ್ತೆ, ಅದನ್ನ ನೀವು ನೋಡೇ ನೋಡೇ ನೋಡಿರ್ತೀರ. ಸೊ ನಾನು ಇವತ್ತು ಮಾತಾಡತಕ್ಕಂಥ ವಿಚಾರ ಬಂದು ಎ ಐ. ಯಾಕೆ ಅಂತಂದ್ರೆ ಈಗ ನಿನ್ನೆ ಮೊನ್ನೆಯಿಂದ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಯಾವುದು ಅಂದ್ರೆ ಉಪೇಂದ್ರ ಅಂದ್ರೆ ಸಂಡೇ ಬಜಾರ್, ಆ ಮಾರ್ಕೆಟಲ್ಲಿ ನಮ್ಮ ಕನ್ನಡದ ಸ್ಯಾಂಡಲ್ವುಡ್ ಕಲಾವಿದರೆಲ್ಲ ವ್ಯಾಪಾರ ಮಾಡೋದು, ಎಗ್ ರೈಸ್ ಮಾಡೋದು, ಅದು ಮಾಡೋದು. ಓಕೆ, ಇದೊಂದು ಕಾಮಿಡಿಯಾಗಿ ಒಂದು ತಮಾಷೆಯಾಗಿ ತಗೊಳ್ಳೋಣ, ಅದ್ರ ಬಗ್ಗೆ ನಾನೇನು ಬೇಜಾರಿಲ್ಲ. ಓಕೆ, ಏನೋ ಒಂದು ಮಾಡಿದಾರೆ. ನಾಳೆ ದಿನ ಎಲ್ಲ ಕಲಾವಿದರು ಸೇರ್ಕೊಂಡು ಒಂದು ಮಾನನಷ್ಟ ಮೊಕದ್ದಮೆ ಹಾಕಿದ್ರೆ ಈ ಎ I video ಮಾಡಿದವ್ರಿಗೆ. ಸೊ ಟೆಕ್ನಾಲಜಿ ಅಂದರೆ ಜಗತ್ತು ಯಾವ ರೀತಿ ಬದಲಾಗುತ್ತೆ, ಅಪ್ಡೇಟ್ ಆಗ್ತಾ ಇರುತ್ತೆ. I know. So ಕಾಲ ಕಾಲಕ್ಕೆ ಎವ್ರಿ ಏಳು ವರ್ಷಕ್ಕೊಮ್ಮೆ ಜಗತ್ತು ಬದಲಾವಣೆ ಆಗುತ್ತೆ ಅಂದರೆ ಟೆಕ್ನಾಲಜಿ ವಿಚಾರದಲ್ಲಿ ಅಂತ ಹೇಳಿದಾಗ I agree. But ಇದು ನನಗೆ ಕಾಮಿಡಿ, ಒಂದು ಕಾಮಿಡಿಯಾಗಿ ಓಕೆ. ಆಮೇಲೆ ದರ್ಶನ್ ಅವ್ರನ್ನ ಎಲ್ಲ ಶಿವಣ್ಣ, ಅಪ್ಪು ಸರು, ಇವ್ರ ಸುದೀಪ್ ಅವರು ಇವರೆಲ್ಲ ಹೋಗ್ಬಿಟ್ಟು ಭೇಟಿ ಆಗಿದ್ರು. ಅದೆಲ್ಲ ನೋಡಿದಾಗಲ್ಲ ಏನೋ ಒಂದು ಫನ್ನಾಗಿ ಮಾಡಿದಾರೆ ಬಿಡಪ್ಪ, ಏನೋ ಒಂದು ಹೋಗ್ಲಿ ಒಂದು ಮಾಡಿದ್ದಾರೆ ಏನೋ ಒಂದು ಅಂತ. ಸೊ ಈಗ ಇನ್ನೊಂದು ವಿಡಿಯೋ ಏನಂತಂದ್ರೆ ಈ ಮಟನ್, ಸೊ ಅದು ದರ್ಶನ್ ಅವರು ಸುದೀಪ್ ಅವ್ರದ್ದು ಮಾಡಿ ಥೂ, ಅದು ನನಗೆ ಅಸಹ್ಯ ಅನ್ಸ್ಬಿಡ್ತು. ಅಂದ್ರೆ ಟೆಕ್ನಾಲಜಿನ ಪಾಸಿಟಿವ್ ಆಗಿ ಬಳಸ್ಕೊಳ್ಳಿ, ಒಂದು ಒಳ್ಳೇದು ಕೆಟ್ಟದು ಎರಡು ಇರುತ್ತೆ. ಸೊ ಒಂದು ಕಾಮಿಕ್ ಆಗಿದೆ, ನಾನೇನು ಅದ್ರ ಬಗ್ಗೆ ಏನಿಲ್ಲ. ಬಟ್ ಇದು ಎಷ್ಟು ಉಪಯೋಗ ಆಗ್ತಾ ಇದೆ ಅಷ್ಟು ದುರುಪಯೋಗನೂ ಆಗ್ತಾ ಇದೆ. ಯಾಕೆಂತಂದ್ರೆ ಒಂದು ಸಿಂಹ ಬಂದ್ಬಿಟ್ಟು ಒಬ್ಬನ್ನ ಯಾರೋ ಹೇಳ್ಕೊಂಡು ಹೋಯ್ತು, ನಾನು ನಿಜಾನೇ ಅನ್ಕೊಂಡಿದ್ದೆ ರಿಯಲಿ, ನೋಡಿದ್ರೆ ಅದು A I video. Oh God, ಒಂದೊಂದ್ಸರಿ ಯಾವುದು ನಿಜ ಯಾವುದು ಸುಳ್ಳು. ಬಟ್ ಈಗ ನಾವೊಂದೇನೋ ಅನ್ಕೊಂಡಿರ್ತೀವಿ, ಆ ಕಲ್ಪನೆನ ಚಾಟ್ ಜಿ ಪಿ ಟಿಯಲ್ಲೋ ಅಥವಾ ಇದು ಜಮೀನು ಇದ್ರಲ್ಲೋ ಒಂದು ಬರೆದ್ಬಿಟ್ಟು ಈ ಥರ ಇದು ಮಾಡ್ಕೊಡು ಅಂತಂದ್ರೆ ಅದು ಪ್ರೊವೈಡ್ ಮಾಡುತ್ತೆ. I agree, ಅದು ನಂಗೆ ಸೂಪರ್. ಯಾಕಂದರೆ ನಾನೇ ಇವಾಗ ನನಗೆ ಫೇಸ್ಬುಕ್ಕಲ್ಲಿ ಫೋಟೋಸ್ ಆಗಿರ್ಬೋದು ಅಥವಾ ಲೋಗೋ ಆಗಿರ್ಬೋದು, ಏನೋ ಒಂದು ನನಗೆ ಬೇಕಾಗಿದ್ದನ್ನು ನಾನು ಮಾಡ್ಕೊಂಡಿದ್ದೀನಿ, ಪಾಸಿಟಿವ್ ಆಗಿ ತೊಗೊಂಡಿದ್ದೀನಿ. ನಾಳೆ ದಿನ ಏನೇನು ಎಡವಟ್ಟುಗಳಾಗುತ್ತೋ ಗೊತ್ತಿಲ್ಲ, ಅದೊಂದು ಫನ್ನಿ ನನಗೆ ಅನ್ನಿಸ್ತು. ಇದ್ರ ಬಗ್ಗೆ ಹೇಳಲೇಬೇಕು, ಮಾತಾಡಲೇಬೇಕು ಅಂತ ಅನ್ಸಿದ್ದು ಯಾಕೆ ಅಂತಂದರೆ ಒಂದು ಫನ್ನಿಯಾಗಿ ತೊಗೊಂಡ್ರೆ ಓಕೆ, ಅದನ್ನು ಸೀರಿಯಸ್ ಆಗಿ ತೊಗೊಂಡ್ರು ಓಕೆ, ಸೀರಿಯಸ್ ಆಗಿರಲ್ಲ, ಅದು ಇನ್ಸ್ಟಾಗ್ರಾಮಲ್ಲಿ ಹಾಕ್ತಾರೆ, ಅವ್ರು ಯಾರು ಪೇಜ್ ಶೇರ್ ಮಾಡಿದಾರೋ ಅವ್ರಿಗೆಲ್ಲ ಫಾಲೋವರ್ಸ್ ಎಲ್ಲ ಬರುತ್ತೆ, ಓಕೆ I agree. But ಅದು ಪಾಸಿಟಿವ್ ಆಗಿ ತೊಗೊಂಡ್ರೆ ಇನ್ನೂ ಒಳ್ಳೆಯದು. ಇನ್ಫ್ಯಾಕ್ಟ್ ಇದೇ ವರ್ಷ ಲವ್ you ಅಂತಲೂ ಒಂದು ಸಿನಿಮಾ ರಿಲೀಸ್ ಆಗಿತ್ತು. ಯಾವ ಕಲಾವಿದರು ಆ್ಯಕ್ಟ್ ಮಾಡಿಲ್ಲ, ಸಂಪೂರ್ಣವಾಗಿ ಎ I A I ಸಿನಿಮಾದ ಫಾರ್ಮೆಟಲ್ಲಿ ಆ ಸಿನಿಮಾ ಕೂಡ ನಿಮಗೆಲ್ಲ ಗೊತ್ತೇ ಇರುತ್ತೆ, ಅದ್ರ ಬಗ್ಗೆ ನಾನೇನು ಎಸ್ಪೆಷಲಿ ಹೇಳಬೇಕಾಗಿಲ್ಲ.
ಅಂದರೆ ಸೋಷಿಯಲ್ ಮೀಡಿಯಾ ಬೆಳೆದಂತೆ ಎಲ್ಲವನ್ನು ಫನ್ನಾಗಿ ತಗೊಳ್ಳಿ, ಎಂಟರ್ಟೈನ್ಮೆಂಟ್ ತಗೊಳ್ಳಿ ಅನ್ನೋದು ನಿಜಾನೇ, ಇಲ್ಲ ಅಲ್ಲಿಲ್ಲ. ಬಟ್ ಕೆಲವೊಂದು ಕಡಿವಾಣ ಹಾಕಬೇಕು ಇಂಥವೆಲ್ಲ. ಸೊ ಯಾವುದು ನಿಜ ಯಾವುದು ಸುಳ್ಳು, ಅದು ಬರ್ನ್ ಆಗಿರೋದೇನೋ ಒಂದು ವಿಡಿಯೋ ನೋಡಿದೆ ನಾನು, ನಿಜಾನೇ ಅನ್ಕೊಂಡೆ ಅದನ್ನು ಕೂಡ. ಸೊ ನಿಜ ಅಲ್ಲದು, A I video ನನಗೂ ಇಷ್ಟ ಆಗಿದೆ, ಇಲ್ಲ ಅಲ್ಲಿಲ್ಲ. ಬಟ್ ಯಾವುದನ್ನ ಮಾಡಬೇಕು, ಎಷ್ಟರಲ್ಲಿ ಮಾಡಬೇಕು, ಒಂದು ಲಿಮಿಟ್ ಇರಬೇಕು ಅನ್ನೋದನ್ನ. ಈಗ ಆಲ್ರೆಡಿ ಎ ಐ ಬಂದು ಎಷ್ಟೋ ಜನ ಕೆಲಸನೂ ತೆಗೆದಾಕ್ತಾ ಇದಾರೆ, ಅದೆಲ್ಲ ನಡೀತಾ ಇದೆ. ಅನಾನುಕೂಲನೂ ಜಾಸ್ತಿ ಆಗ್ಬೋದು, ಇಲ್ಲ ಅಂದರೆ ಸೋಷಿಯಲ್ ಮೀಡಿಯಾ ಬಳಕೆ ಆದಂತೆ ಎಲ್ಲ ಫೇಸ್ಬುಕ್, ಇನ್ಸ್ಟಾಗ್ರಾಮು, ಥ್ರೆಡ್ಸ್ ಇವೆಲ್ಲ, ಯೂಟ್ಯೂಬ್ ಇವೆಲ್ಲ ಬಂದಾಗಿಂದ ನಾವು ತಲುಪ್ತಾ ಇರೋದು ಅದರಿಂದನೇ, ಇಲ್ಲ ಅಲ್ಲಿಲ್ಲ. ಎ ಐ ವಿಡಿಯೋಗಳ ಮೂಲಕ ನಾವು ತಲುಪ್ತಾ ಇರೋದು ಅದರಿಂದ. ಬಟ್ ಅದಕ್ಕೊಂದು ಕಡಿವಾಣ ಬೇಕು. ಸೊ ಈಗ ನಾವೇನೋ ಈಗ ತೋಳ ಬಂದು ತೋಳ ಕತೆ ಥರ ಆಗ್ಬಿಡುತ್ತೆ, ಯಾವುದು ನಿಜ ಯಾವುದು ಸುಳ್ಳು. ಸ್ವಲ್ಪ ಇದಕ್ಕೊಂದು ಕಡಿವಾಣ ಮಾಡ್ಕೊಂಡು ಮಾಡ್ಕೊಂಡು ಹೋದ್ರೆ ಡೆಫಿನೆಟ್ಲಿ ಇದು ತುಂಬ ಒಳ್ಳೆಯದು. ಇನ್ನು ಗ್ರಾಫಿಕ್ಸ್ ಇದನ್ನೆಲ್ಲ ಯೂಸ್ ಮಾಡ್ಕೊಂಡು ಸಿನಿಮಾ ಮಹಾವತಾರ ನರಸಿಂಹ ಅವೆಲ್ಲ ನಾವು ಸಿನಿಮಾಗಳನ್ನ ನೋಡಿದ್ದೀವಿ. ಲವ್ you, ಅದೇ ಹೇಳಿದ್ನಲ್ಲ, love you cinema full complete A I ಸ್ಟ್ರಕ್ಚರಲ್ಲೇ A I A ಐನೇ ಮಾಡಿರೋದು ಸಿನಿಮಾ. ಅದು ಸಿನಿಮಾ ಏನು, ಬಟ್ ಅದು ಕೃತಕ ಬುದ್ಧಿಮತ್ತೆ ಅಂತಾರಲ್ಲ, ಅದು ಅಷ್ಟು ಫೀಲ್ ಕೊಡಲ್ಲ. ನ್ಯಾಚುರಲ್ ಆಗಿ ಮಾಡೋದಕ್ಕೂ ಅಥವಾ ಅದು ಸಿನಿಮ್ಯಾಟಿಕ್ ಆಗಿ ಎ ಐ ಮಾಡೋದಕ್ಕೂ ಅಷ್ಟು ಫೀಲ್ ಅನ್ನಿಸ್ಲಿಲ್ಲ ನನಗೆ. ಸೊ ಇರಲಿ, ನನಗೆ ಇದೊಂದು ಮಾತಾಡಬೇಕು ಅಂತ ಅನ್ನಿಸ್ತು. ಕಾಮಿಡಿಯಾಗಿ ಫನ್ನಿ ಆಗಿತ್ತು ಅದು. ಸಂಡೇ ಬಜಾರಲ್ಲಿ ಇದಾಗಿರೋದು ಮಟನ್ ಅದು ಇದು ಇದು ಎಲ್ಲ ಏನೇನು ಮಾಡೋದು ಫನ್ನಿಯಾಗಿ ಓಕೆ. ಎಲ್ಲರೂ ಅದನ್ನೇನು ಸೀರಿಯಸ್ ಆಗಿ ತಗೊಳ್ಳಲ್ಲ, ಕಾಮಿಡಿಯಾಗಿ ತಗೊಂಡ್ರು ಓಕೆ. ಬಟ್ ಇದು ಸ್ವಲ್ಪ ಕಂಟ್ರೋಲಲ್ಲಿ ಇರಲಿ. ನಾಳೆ ದಿನ ಇದನ್ನೇ ನಿಜ ಅಂತ ನಂಬ್ಕೊಳ್ಳೋರು ಇರ್ತಾರೆ. ಸೊ ನನಗೆ ಎಷ್ಟೋ ಸರಿ ಎಕ್ಸ್ಪೀರಿಯನ್ಸ್ ಆಗಿದೆ. ಸೊ ಇದಕ್ಕೊಂದು ಕಡಿವಾಣ ಇರಲಿ, ಸ್ವಲ್ಪ ಎಷ್ಟು ಬೇಕೋ ಅಷ್ಟನ್ನ ಒಂದು ಒಳ್ಳೆ ಟೆಕ್ನಾಲಜಿನ ಪಾಸಿಟಿವ್ ಆಗಿ ಬಳಸ್ಕೋಬೇಕು ಅಷ್ಟೆ. ಸೊ ನಿಮ್ಗೇನು ಅನಿಸ್ತು ಹೇಳಿ, ನನಗೆ ಅದೊಂದು ಮಾತು ಹೇಳ್ಬೇಕು ಅನ್ನಿಸ್ತು, ಹೀಗಾಗಿ.